ಈ ಹೆಲ್ತ್ ಕಾರ್ಡ್ ಬಂದಿದೆ. ನಿಮ್ಮ ಕುಟುಂಬವರ್ಗೂ ಎಲ್ಲದಕ್ಕೂ ಒಳ್ಳೆ ಇದು ಆಯ್ತು. ನಮ್ಗೆ ಇದು ಇವತ್ತು ಇವತ್ತು ಪೂಜೆ ಇದೆ, ಲಾಸ್ಟ್ ದಿನ ಇವತ್ತೇ ಬಂದಿದೆ. ಇದು ಇನ್ನೂ ಖುಷಿ ಇದೆ. ಆ? ಇವತ್ತೇ ಇವತ್ತು ನೋಡಿ, ಆ ದೇವ್ರ ಹತ್ರ ಎಷ್ಟು ನಮ್ಗೆ ಒಂದು ಸತ್ಯ ಇದೆ ಅನ್ನೋದನ್ನು ಗೊತ್ತಾಗತ್ತೆ. ನಿಮ್ಗೆ ನಿಮಗೋಸ್ಕರ ಈ ದೇವಸ್ಥಾನ ನಾವು ಇದ್ ಮಾಡಿದ್ದು ಎಲ್ರು ನಿಮ್ಗೋಸ್ಕರ. ನೋಡಿ, ನಮ್ಮ ಆಶೀರ್ವಾದ ಇರತ್ತೆ ಅಂತೇಳಿ ಇದೆ ಇದೇ ನಿಮ್ಮ ಆಶೀರ್ವಾದ ಇರತ್ತೆ ಅಂತ ಇವತ್ತು ನಾವು ಇವತ್ತು ನಲವತ್ತೆಂಟನೇ ದಿವಸ ಪೂಜೆ ಇವತ್ತೇ ನಿಮ್ಗೆ ಕಾರ್ಡ್ ಬಂದಿದೆ ಅಂದ್ರೆ ಒಳ್ಳೇದು. ಆ ದೇವರ ಆಶೀರ್ವಾದ ಯಾವತ್ತೂ ಇರತ್ತೆ ನಿಮ್ಗೆ. ಇಲ್ಲಿ ಒಂದು ದೇವಸ್ಥಾನ ಇದ್ರೆ ಚೆನ್ನಾಗಿತ್ತು ಅಂತ ನಾವು ಅನ್ಕೊಂತ ಇದ್ವು. ಅದಕ್ಕೆ ನೀವು ನಿಮ್ಮ ಎಲ್ಲ ಸ್ಟಾಫ್ ಸೇರಿ ಇದಕ್ಕೆ ಪ್ಲಾನ್ ಹಾಕಿದ್ದೀರ. ಅದಕ್ಕೆ ನಾನು ನಿಜವಾಗ್ಲೂ ಹೇಳ್ತೀನಿ, ಯಾಕಂದ್ರೆ ಹೈವೇ ಅಲ್ಲಿರೋದು ಅದು ಒಳ್ಳೇದಾಯ್ತು. ಕೃತಜ್ಞತೆ ಹೇಳ್ಬೇಕು. ಯಾಕಂದ್ರೆ ನಾನು ಪ್ರತಿದಿನ ಬೆಳಗ್ಗೆ ಹಂಗ್ ಹೋಗಿ ತಿರ್ಗಾ ಇಲ್ಲಿ ಬರೋದು. ಇವತ್ತು ಹಿಂಗ್ ಹೋಗೋ ಹೋಗೋ ಇಲ್ಲಿ ಬರೋ ಹೋಗೋ ದೇವ್ರ ಹತ್ರ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಅಷ್ಟು ನೀವು ಒಂದು ಒಳ್ಳೆಯ ಕೆಲಸ ಮಾಡಿದ್ದೀರಿ. ನಿಜವಾಗ್ಲೂ ಹೇಳ್ತಾನೆ, ದೇವ್ರ ನಂಬಿದ್ರೆ ನಾವು ಯಾವತ್ತೂ ಕೆಡಲ್ಲ. ದೇವ್ರ ನಂಬಬೇಕು, ದೇವ್ರ ಆಶೀರ್ವಾದ ಇರ್ಬೇಕು. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ನಮ್ಮ ಮುಳಬಾಗಲು ಬಸ್ ಘಟಕ ಡಿಪೋ ಮುಂದೆ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ನಿರ್ಮಿಸಿದ್ದೆವು. ಇವತ್ತಿಗೆ ನಲವತ್ತೆಂಟು ದಿವಸ ಆಯಿತು. ಈ ನಲವತ್ತೆಂಟನೇ ಪೂಜಾ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಸ್ನೇಹಿತರು, ಮಂಡಿ ಮಾಲೀಕರು ಎಲ್ಲರೂ ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಮುಳಬಾಗಲು ಡಿಪೋ ಎಂಪ್ಲಾಯ್ಮೆಂಟ್ಸ್ ಎಲ್ಲರೂ ಬಂದು ಈ ಪೂಜೆಯನ್ನು ಅದ್ಧೂರಿಯಾಗಿ ಮಾಡಿ ಆ ದೇವರ ಆಶೀರ್ವಾದ ಪಡ್ಕೊಂಡಿದ್ದೀರಿ. ನಿಮ್ಗೆಲ್ರಿಗೂ ಆ ಅಭಯ ಆಂಜನೇಯ ಸ್ವಾಮಿ ಆಶೀರ್ವಾದ ಇರಬೇಕಂತೇಳಿ ಪ್ರಾರ್ಥಿಸ್ತೀನಿ. ಏನಂದರೆ ನಮಗೆ ಒಂದು ಇಲ್ಲಿ ಒಂದು ದೇವಸ್ಥಾನ ಇದ್ದರೆ ಚೆನ್ನಾಗಿತ್ತು ಅಂತ ನಾವು ಅನ್ಕೊಂತ ಇದ್ವು. ಅದಕ್ಕೆ ನೀವು ನಿಮ್ಮ ಎಲ್ಲ ಸ್ಟಾಫ್ ಸೇರಿ ಇದಕ್ಕೆ ಪ್ಲಾನ್ ಹಾಕಿದ್ದೀರ. ಅದಕ್ಕೆ ನಾನು ನಿಜವಾಗ್ಲೂ ಹೇಳ್ತೀನಿ, ಯಾಕಂದ್ರೆ ಹೈವೇಯಲ್ಲಿರೋದು ಅದು ಒಳ್ಳೇದಾಯಿತು. ಕೃತಜ್ಞತೆ ಹೇಳ್ಬೇಕು. ಯಾಕಂದರೆ ನಾನು ಪ್ರತಿದಿನ ಬೆಳಗ್ಗೆ ಹಂಗೆ ಹೋಗಿ ತಿರ್ಗಾ ಹಿಂಗೆ ಬರೋದು. ಇವತ್ತು ಹಿಂಗೆ ಹೋಗೋ ಹೋಗೋ ಇಲ್ಲಿ ಬರೋ ಹೋಗೋ ದೇವ್ರ ಹತ್ರ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಅಷ್ಟು ನೀವು ಒಂದು ಒಳ್ಳೆಯ ಕೆಲಸ ಮಾಡಿದ್ದೀರಿ. ನಿಜವಾಗ್ಲೂ ಹೇಳ್ತಾನೆ, ದೇವ್ರ ನಂಬಿದ್ರೆ ನಾವು ಯಾವತ್ತೂ ಕೆಡಲ್ಲ. ದೇವ್ರ ನಂಬಬೇಕು, ದೇವ್ರ ಆಶೀರ್ವಾದ ಇರಬೇಕು ಅಂತ ಒಂದು ನಮ್ಮ ಹೈವೇಲಿ ದೇವರ ದೇವಸ್ಥಾನನ ನಿರ್ಮಿಸಿದ್ದೀರಿ ನೀವು. ಒಳ್ಳೆ ಕೆಲಸ ಆಯಿತು. ಅಂದರೆ ನಿಮ್ಮೆಲ್ಲರ ಶ್ರಮನೂ ಇದೆ. ಎಲ್ಲ ಮಾಡಬೇಕು, ಒಂದು ದೇವಸ್ಥಾನ ಬೇಕು ನಮಗೆ. ನಮ್ಗೆ ಹೋಗೋ ದೇವರು ಬರೋವಾಗ ಹೋಗೋವಾಗ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೇಕು ಅಂತ. ಇವತ್ತು ಸುಮಾರು ಐನೂರು ಆರ್ನೂರು ಬಸ್ಸು ಮೇಲ್ಮರುತ ದೇವಸ್ಥಾನಕ್ಕೆ ಹೋದಾಗ ಎಲ್ಲರೂ ತಾಯಂದಿರು ಬಂದು ಹೋಗೋ ಟೈಮಲ್ಲಿ ನೀವು ಇಲ್ಲಿಂದಾನೇ ಬರಬೇಕು, ದೇವಸ್ಥಾನ ಮುಂದೆನೇ ಬರಬೇಕು. ಇಲ್ಲಿಂದ ನೀವು ದರ್ಶನ ಮಾಡ್ಕೊಂಡು ಹೋದಾಗ ನಮ್ಗೆ ಒಳ್ಳೇದಾಗತ್ತೆ ಅಂತ ವೆಂಕಟರಮಣ್ಣವ್ರು ಅಂದಂಗೆ ಒಂದು ಸ್ವಲ್ಪ ಐನೂರು ಆರ್ನೂರು ಬಸ್ ಆದ್ರೂ ನಮ್ಗೆ ಏನಾಗಲಿಲ್ಲ, ಸ್ವಲ್ಪ ಆಯ್ತು, ಆತೂ ಇದಾಯಿತು. ಅಂದ್ರೆ ಆ ದೇವರ ಕೃಪೆಯಿಂದ ಏನೂ ಇದಾಗಲಿಲ್ಲ, ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೇನೋ ಇದಾಯಿತು. ಅದೇ ರೀತಿ ನೀವು ಪ್ರತಿದಿನ ನಮ್ಮ ಶಂಕರಪ್ಪ ಹೇಳ್ದಂಗೆ ಪ್ರತಿದಿನ ದೇವಸ್ಥಾನದಲ್ಲಿ ಪೂಜೆ ಮಾಡೋದು, ದರ್ಶನ ಮಾಡ್ಕೊಳ್ಳೋದು ಒಳ್ಳೆಯ ಇದು. ಯಾಕಂದರೆ ನಮ್ಗೆ ಆ ದೇವರ ಆಶೀರ್ವಾದ, ನಾವು ಎಲ್ಲಿ ಎಷ್ಟು ದೂರ ಹೋದ್ರೂ ನಮ್ಗೆ ಆ ದೇವರ ದೇವರ ಆಶೀರ್ವಾದ ಇರಬೇಕು. ನೀವೆಲ್ಲರೂ ಸ್ಟಾಫ್ ಎಲ್ಲ ಒಂದು ಈ ದೇವರನ್ನ ದರ್ಶನ ಮಾಡಿಕೊಂಡು ಹೋಗೋಗೋ ಬರೋ ಹೋದ್ರೆ ನಮ್ಗೆ ವೀರಾಂಜನೇಯ ನಮ್ಗೆ ಯಾವುದೇ ಒಂದು ಪ್ರಾಬ್ಲಮ್ ಆಗದೆ ನೋಡ್ಕೊಂತಾರೆ. ಅದಕ್ಕೋಸ್ಕರ ನೀವೆಲ್ಲರೂ ಇವತ್ತು ನಿಮ್ಮ ನಿಮ್ದು ನೀವು ಸೇಫ್ಟಿ ಆಗಿರ್ಬೇಕು, ನಿಮ್ಮ ಜೊತೆಯಲ್ಲಿ ಹೋಗೋರು ಸೇಫ್ಟಿ ಆಗಿರ್ಬೇಕು, ಎಲ್ಲರೂ ಸೇಫ್ಟಿ ಆಗಿರ್ ಸೇಫ್ಟಿ ಆಗಿರ್ಬೇಕು ಅಂತೇಳಿ ಇವತ್ತು ನೋಡಿ ಬರ್ತಾ ಇದ್ರೆ ಭಕ್ತಾದಿಗಳು ಬರ್ತಾ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಎಷ್ಟು ಅವರು ದೇವಸ್ಥಾನ ಹೋಗಿ ದರ್ಶನ ಮಾಡ್ಕೊಂಬರೋದಂದ್ರೆ ಅಷ್ಟು ಇದೆಲ್ಲ. ಇವತ್ತು ನೀವೆಲ್ಲರೂ ಸೇರಿ ಇವತ್ತು ಈ ದೇವಸ್ಥಾನಕ್ಕೆ ಇದು ಮಾಡಿದ್ರೆ ಪ್ರತಿದಿನ ನಲವತ್ತೆಂಟು ದಿವಸನೂ ಎಲ್ಲ ಒಬ್ಬೊಬ್ಬ ಡ್ರೈವರು ಒಬ್ಬರು ಇವರು ಹಾಕ್ಕೊಂಡು ಪ್ರತಿದಿನನೂ ಪೂಜೆ ಅಭಿಷೇಕ ಮಾಡಿಸಿದ್ದೀರಿ. ನೀವೆಲ್ಲರೂ ಮಾಡಿಸಿ ನಲವತ್ತೆಂಟನೇ ದಿವಸ ನನ್ಗೊಂದು ದಿವಸ ಕೊಡಿ ಅಂತ ಕೇಳಿದೆ ನಾನು. ನನಗೂ ಒಂದು ಪೂಜೆ ಕಾರ್ಯ ಮಾಡೋದಕ್ಕೆ ನನಗೊಂದು ದಿವಸ ಕೊಡಿ ಅಂತ ಹೇಳಿದ್ರೆ ನಮ್ಮ ಎಲ್ಲರೂ ಸೇರಿ ನಂಗೆ ನಲವತ್ತೆಂಟನೇ ದಿವಸ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತೆಲ್ಲ ಅದೇ ಮಾದಿರಿ ಒಂದು ಹೋಮ ಆಯಿತು, ಅಭಿಷೇಕ ಆಯಿತು, ಎಲ್ಲ ಆಯಿತು. ಎಲ್ಲ ನಮ್ಮ ಸ್ಟಾಫು ಸ್ಟಾಫು ಮತ್ತು ಎಲ್ಲ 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 ಎಂಪ್ಲಾಯ್ಮೆಂಟ್ಸ್ ಎಲ್ಲರೂ ಬಂದು ಇವತ್ತೊಂದು ಈ ದೇವ ದೇವಸ್ಥಾನವನ್ನು ಪೂಜೆ ಮಾಡಿ ಆ ಹೋಮನ್ನು ಆ ಅಭಿಷೇಕನ ಪಡ್ಕೊಂಡು ಆ ದೇವರ ಸ ಆಶೀರ್ವಾದ ಪಡ್ಕೊಂಡಿದ್ರಿ. ನಿಮ್ಗೆ ನಿಮಗೂ ಮತ್ತು ನಿಮ್ಮ ಕುಟುಂಬರಿಗೂ ಎಲ್ರಿಗೂ ದೇವರ ಆಶೀರ್ವಾದ ಇರಲಿ. ನೀವೆಲ್ಲರೂ ಚೆನ್ನಾಗಿರ್ರಿ. ನೀವು ಎಲ್ಲೇ ಹೋದ್ರು ಎಲ್ಲಿ ಬಂದ್ರೂ ಆ ದೇವರ ಆಶೀರ್ವಾದ ಇರುತ್ತೆ. ನೀವು ಆರಾಮಾಗಿ ಹೋಗಿ ಆರಾಮಾಗಿ ಬನ್ನಿ. ಯಾಕಂದ್ರೆ ನಿಮ್ಮ ಜೊತೆಯಲ್ಲಿ ಐದು ನೂರಾರು ಜನ ನಿಮ್ಮ ಜೊತೆಯಲ್ಲಿ ಬರ್ತಾರೆ. ಅದಕ್ಕೂ ನೀವು ಸೇಫ್ಟಿ ಆಗಿರ್ಬೇಕು, ನೀವು ಚೆನ್ನಾಗಿರ್ಬೇಕಂತೇಳಿ ಇವತ್ತು ನೀವು ಚ ಚೆನ್ನಾಗಿರ್ಬೇಕು ಅಂತಲ್ಲ. ಇವತ್ತು ಈ ದೇವಸ್ಥಾನ ನಿಜವಾಗ್ಲೂ ನಾನು ಹೇಳ್ತೀನಿ, ನಾನು ಮೊನ್ನೆ ಅಂದೆ, ಕೆಲವು ಕಡೆ ಎಲ್ಲ ಡಿಪೋ ಹತ್ರ ಇಲ್ಲ. ನೀವು ಇಷ್ಟು ಶ್ರಮೆಯಿಂದ, ನಿಮ್ಮೆಲ್ಲರ ಶ್ರಮೆಯಿಂದ ಇವತ್ತೊಂದು ದೇವಸ್ಥಾನ ಇದೆ, ಒಳ್ಳೇದಾಯ್ತು. ಎಲ್ಲದಕ್ಕೂ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತೀರಾ. ಅದೇ ರೀತಿ ಇವತ್ತು ನೀವು ಎಲ್ಲರೂ ಪೂಜೆ ಮಾಡೋದಕ್ಕೂ ನಿಮಗೆ ದೇವರ ಆಶೀರ್ವಾದ ಇರುತ್ತೆ. ಇನ್ನೊಂದೇನು ಸಿಹಿ ಸುದ್ದಿ ಅಂದರೆ, ನಮ್ಮ ಎಂಪ್ಲಾಯ್ಮೆಂಟ್ಸ್ ಎಲ್ರಿಗೂ ಹೆಲ್ತ್ ಕಾರ್ಡ್ ಬಂದಿದೆ. ಹೆಲ್ತ್ ಕಾರ್ಡು ಅದು ನಮ್ಗೆ ಖುಷಿ ಆಗುತ್ತೆ. ಯಾಕಂದ್ರೆ ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿರೋದು, ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿರೋದು. ನೋಡಿ, ಹೆಲ್ತ್ ಕಾರ್ಡ್ ಬಂದಿದೆ, ನಿಮ್ಮ ಕುಟುಂಬವರ್ಗೂ ಎಲ್ಲದಕ್ಕೂ ಒಳ್ಳೆ ಇದು ಆಯಿತು. ನಮ್ಗೆ ಇದು ಇವತ್ತು ಇವತ್ತು ಪೂಜೆ ಲಾಸ್ಟ್ ದಿನ ಇವತ್ತೇ ಬಂದಿದೆ. ಇದು ಇನ್ನೂ ಖುಷಿ ಇವತ್ತೇ ಇವತ್ತು ನೋಡಿ ಆ ದೇವ್ರ ಹತ್ರ ಎಷ್ಟು ನಮ್ಗೆ ಒಂದು ಸತ್ಯ ಇದೆ ಅನ್ನೋದನ್ನು ಗೊತ್ತಾಗತ್ತೆ. ನಿಮ್ಗೆ ನಿಮಗೋಸ್ಕರ ಈ ದೇವಸ್ಥಾನ ನಾವು ಇದು ಮಾಡಿದ್ದು ಎಲ್ರು ನಿಮ್ಗೋಸ್ಕರ. ನೋಡಿ, ನಮ್ಮ ಆಶೀರ್ವಾದ ಇರತ್ತೆ ಅಂತೇಳಿ ಇದೆ, ಇದೇ ನಿಮ್ಮ ಆಶೀರ್ವಾದ ಇರತ್ತೆ ಅಂತ ಇವತ್ತು ನಾವು ಇವತ್ತು ನಲವತ್ತೆಂಟನೇ ದಿವಸ ಪೂಜೆ ಇವತ್ತೇ ನಿಮಗೆ ಕಾರ್ಡ್ ಬಂದಿದೆ ಅಂದ್ರೆ ಒಳ್ಳೇದು. ಆ ದೇವರ ಆಶೀರ್ವಾದ ಯಾವತ್ತೂ ಇರತ್ತೆ ನಿಮ್ಗೆ. ನೀವು ಅದ ಕ್ಯಾಶ್ಲೆಸ್ ಇದು ಏನು ಹೆಲ್ತ್ ಕ್ಯಾಂಪ್ ಹೆಲ್ತ್ ಅದು ಎಷ್ಟನ್ನ ಆಗ್ಲಿ ನಿಮ್ಗೆ ನಿಮ್ಮ ಕುಟುಂಬವರಿಗೆ ಕ್ಯಾಶ್ಲೆಸ್ ಆಗಿ ಕಾರ್ಡ್ ಬಂದಿರೋದು ಒಳ್ಳೇದಾಯ್ತು. ಇವತ್ತು ಬಂದಿದೆ ಅಂದ್ರೆ ಒಳ್ಳೇದಾಯ್ತು. ನಿಮ್ಗೆ ಆ ದೇಶ ದೇವರ ಆಶೀರ್ವಾದ ಇದೇ ಇರೋದಂತಂದ್ರೆ ಇಲ್ಲೇ ನಮ್ಗೆ ಮಾರ್ಗಸೂಚಿ ಆಯ್ತು. ನೀವು ಎಲ್ಲರೂ ಆರಾಮಾಗಿರ್ರಿ. ಎಲ್ಲರೂ ನೀವು ಒಂದು ದೇವರ ದರ್ಶನ ಮಾಡ್ಕೊಂಡು ಮತ್ತು ನಿಮ್ಮ ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿರ್ಬೇಕು. ಇಲ್ಲಿ ಬಂದಿರೋ ಎಲ್ರಿಗೂ ಆ ದೇವರ ಆಶೀರ್ವಾದ ಇರ್ಬೇಕಂತೇಳಿ ಸ್ವಾಗತನ ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಈ ದಿನ ಶುಭ ದಿನ ಮತ್ತು ಒಳ್ಳೆಯ ದಿನನೂ ಅನ್ಕೊಬೋದು. ನಮ್ಮ K S R T C depot ಮುಂದ್ಗಡೆ ಅಜ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ನಿರ್ಮಿಸಿ ಮತ್ತೆ ಪೋ ದಿನ ಪೂಜೆಗಳನ್ನು ಮಾಡಿ ಇವತ್ತು ನಲವತ್ತೆಂಟನೇ ದಿನ. ನಲವತ್ತೆಂಟು ದಿನಗಳು ಆ ದೇವರ ಕೃಪೆಯಿಂದ ಮತ್ತೆ ನಮ್ಮೆಲ್ಲರ ಒಂದು ಶ್ರಮದಿಂದ ತುಂಬ ಚ ಅಚ್ಚುಕಟ್ಟಾಗಿ ಪೂಜೆಗಳು ನೆರವೇರಿಸ್ಕೊಂಡ್ ಬಂದಿದ್ದಾರೆ ಎಲ್ಲರೂ ಸೇರಿ. ಇದಕ್ಕೆ ಕಾರಣಕರ್ತರು ಮತ್ತೆ ಈ ದೇವಸ್ಥಾನ ರೂವಾರಿ ಆಗಲು ಕಾರಣರಾದಂಥ ಟೊಮಾಟೊ ಮಂಡಿಯ ಅಧ್ಯಕ್ಷರು ಮತ್ತು ಎನ್ ಆರ್ ಎಸ್ ಸತ್ಯಣ್ಣವರು ಕಾರಣರಾಗಿರ್ತಾರೆ. ಅವರು ಆ ದೇವರು ಇನ್ನೂ ಉನ್ನತ ಪದವಿ ಕೊಟ್ಟು ರಾಜಕೀಯದಲ್ಲಿ ಕೂಡ ಬೆಳೀಲಿ ಅಂತ ಆ ಭಗವಂತನಲ್ಲಿ ನಾವು ನಮ್ಮ ಘಟಕದ ಎಲ್ಲ ಸಿಬ್ಬಂದಿಗಳು ಪ್ರಾರ್ಥಿಸುತ್ತಾ ಅವ್ರಿಗೆ ನಮ್ಮ ಇದಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಈ ಕಡೆ ನೋಡು ಬಲ. ಪ್ರಸನ್ನ ಸ್ವಲ್ಪ.
ಅದೇ ರೀತಿ ಆ ಟಮಾಟ ಮಂಡಿಯಲ್ಲಿ ಒಂದು ಗುಂಪು, ಒಳ್ಳೆ ಗುಂಪು ತರ ಸಹ ಈ ಕಬಡ್ಡಿ ಟೀಮ್ ತರ ಮಾಡಿಕೊಂಡು ಒಳ್ಳೆ ಸ್ಫೋಟಿಕಾಗಿ ಸ್ಪರ್ಧೆ ತರ ಮಾಡಿ ಇಟ್ಕೊಂಡಿದ್ದಾರೆ. ಅವರ ಅನುಚರಿಗಳಾದಂಥ ಕೆ ಎಸ್ ಪಿ ಪ್ರಭಾಕರ್ ಅವರು ಈ ನಮ್ಮ ದೇವರ ಸಂಧಿಗೆ ಆಗಮಿಸಿದ್ದಾರೆ. ಅವ್ರಿಗೂ ನಮ್ಮ ಈ ಘಟಕದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಸ್ನೇಹಿತರಾದಂಥ ಡಿ ವಿ ಜಿ ಚಂದ್ರಪ್ಪನವರು ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ಘಟಕದ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ವಿ. ಆ ದೇವರು ಅವರು ಕೂಡ ಆರೋಗ್ಯ, ಐಶ್ವರ್ಯ, ರಾಜಕೀಯದಲ್ಲಿ ಕೂಡ ಬೆಳೀಲಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡ್ಕೊಂತೀವಿ.
ಸ್ವಲ್ಪ ಈ ಕಡೆ ಬಣ, ಹಿಂದೆ ಬಣ. ಸ್ವಲ್ಪ ಜಾಗ.
ಈ ಕಡೆ ಬಾ, ಇಲ್ಲೇ ಬಾ, ಇಲ್ಲೇ ಬಾ. ಅದೇ ರೀತಿ ಎಸ್ ವಿ ಟಿ ವೆಂಕಟರಾಮಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ನಮ್ಮ ಘಟಕದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದೀವಿ. ಆಪ್ತ ಸ್ನೇಹಿತರಲ್ಲಿ ಒಬ್ಬರಾದಂತ ಎಸ್ ಕೆ ಆರ್ ಶಂಕರ್ ಅವರು ಎಲ್ಲಾ ರಂಗಗಳಲ್ಲಿ ಬೆಳೀತಾ ಇಂಥ ಕಾರ್ಯಕ್ರಮಗಳಿಗೆ ಉತ್ತೇಜನ ನೀಡ್ತಾ ಇರ್ತಕ್ಕಂಥ ಶಂಕರಣ್ಣವ್ರಿಗೆ ನಮ್ಮ ಘಟಕದ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದೀವಿ.
ಸ್ವಲ್ಪ ಈ ಕಡೆ ಹಿಂದೆ.
అట్లా సెవెన్ స్టార్స్ భలే బాగున్నారు. మా టీం బాగుంది మీది. అట్లా అదే ಎಕ್ಸ್ಟ್ರಾ ಪ್ಲೇಯರ್ ಈಗ ನಮ್ಮ ಸತ್ಯಣ್ಣವರ ಆಪ್ತ ಸ್ನೇಹಿತರಾದಂತ ಇನ್ನೊಬ್ರು ಎಸ್ we are ರಾಮಚಂದ್ರಪ್ಪನವರು ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದೀವಿ. ಆ ದೇವರು ಅವರು ಕೂಡ ಆರೋಗ್ಯ ಐಶ್ವರ್ಯ ಎಲ್ಲ ನೀಡಲಿ ಅಂತ ಬೇಡ್ಕೊಳ್ತಾ ಇದೀವಿ. ಗುರುವಾರ ಹ್ಮ್ ಸ್ನೇಹಿತರಾದಂತ ಬಿ ಜಿ ಆರ್ ಗುರುವಾರೆಡ್ಡಿ ಅಣ್ಣವರು ಆಗಮಿಸಿದ್ದಾರೆ.
ಗುರುವಾರ ರೆಡ್ಡಿ ಬಿ ಜಿ ಆರ್.
ಅವರು ಕೂಡ ನಮ್ಮ ಘಟಕದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಅವ್ರಿಗೂ ದೇವರು ಆರೋಗ್ಯ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂತಾ ಇದೀವಿ.
ಅಣ್ಣ, ಸ್ವಲ್ಪ ಸರಿ.
ವಿಜೃಂಭಣೆ ಆಯಿತು. ಈ ಪೂಜೆಯ ರೂವಾರಿಗಳು ನಮ್ಮ ಎನ್ ಆರ್ ಎಸ್ ಸತ್ಯಣ್ಣವರು ವಹಿಸ್ಕೊಂಡಿರ್ತಾರೆ. ಬೆಳಗ್ಗೆಯಿಂದ ಆರು ಗಂಟೆಯಿಂದ ಎಲ್ಲಾ ಭಕ್ತಾದಿಗಳಿಗೂ ಮತ್ತು ನಮ್ಮ ಎಲ್ಲಾ ಸಿಬ್ಬಂದಿಗಳಿಗೂ ಆ, ಅನ್ನದಾನವನ್ನು ಮಾಡಿರ್ತಾರೆ. ಅದೇ ರೀತಿ ಪೂಜೆಗೆ ಬೇಕಾದ ಸಲಕರಣೆಗಳನ್ನು ಮತ್ತೆ ಈ ದೇವಸ್ಥಾನ ನಿರ್ಮಿಸಲು ಎಲ್ಲಾ ಧನಮನ ಸಹಾಯವನ್ನು ನೀಡಿರ್ತಾರೆ. ಅವರಿಗೆ ನಮ್ಮ ಘಟಕದ ಪರವಾಗಿ ತುಂಬಾ ಹೃದಯ ಹೃದಯಪೂರ್ವಕ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ. ಮಾತಾಡ್ತಾರ
ಅದೇ ರೀತಿ ಪ್ರಭಾವಳಿ ವಿಜಯ್.
ಸತ್ಯಣ್ಣವ್ರು ಯಾವ ತರ ನಮ್ಮ ಈ ಇದಕ್ಕೆ ಮೂಲ ವಿಗ್ರಹ ದಾನ ಇದ್ ಮಾಡಿ ಇದಕ್ಕೆಲ್ಲ ರೂವಾರಿ ಆಗಿರ್ತಾರೆ. ಅದೇ ರೀತಿ
ನಮ್ಮ ಗುಂಕಲ್ ವಿಜಯ್.
ನಮ್ ಗುಂಕಲ್ ವಿಜಯ್ ಹಿಂಗೂರ್ ಬೇರೆ
ವಿಶ್ವನಾಥಾಚಾರ್ಯ.
ವಿಶ್ವನಾಥಾಚಾರ್ಯ ಅವರಿಬ್ರು ಈ ಪ್ರಭಾವಳಿ ಪ್ರಭಾವಳಿಯನ್ನು ಕೊಟ್ಟಿರ್ತಾರೆ. ಅವರಿಗೆ ನಮ್ಮ ಘಟಕದ ಪರವಾಗಿ ತುಂಬಾ ಸ್ನೇಹಿತರು, ಅವರಿಗೆ
ಅಣ್ಣ, ಸ್ವಲ್ಪ ಈ ಕಡೆ ಬಾ ಅಣ್ಣ,
ನಮ್ಮ
ಅಣ್ಣ, ಈ ಕಡೆ.
ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ. ಅದೇ ರೀತಿ ನಾವು ನಾವು ಇದ್ ಮಾಡ್ಕೊಳ್ಳೋದು ಬೇಡ. ಈ ದೇವಸ್ಥಾನವನ್ನು ನಿರ್ಮಿಸಲು ರಾಜಣ್ಣ ಮತ್ತೆ ಹರೀಶು, ಪ್ರೇಮು, ಶ್ರೀನಿವಾಸ ಮೂರ್ತಿ, ಇನ್ನ ಹೆಸರುಗಳು ಮರ್ತಿ, ಪ್ರಸನ್ನ, ಪ್ರೇಮ, ಲೋಕೇಶು, ಗೋಪಾಲು, ತುಂಬಾ ಜನ ಶ್ರಮ ಪಟ್ಟು ಇಲ್ಲೇ ಇದ್ದು ಡ್ಯೂಟಿ ಮುಗಿಸ್ಕೊಂಡು ಡ್ಯೂಟಿ ಆದ್ರೂ ಕೂಡ ಮತ್ತೆ ಇಲ್ಲಿ ಬಂದು ಈ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಅವ್ರಿಗೂ ಈ ಅಜಯ ಅಭಯ ಆಂಜನೇಯ ಸ್ವಾಮಿ ದೇವರು ಅವ್ರಿಗೆಲ್ಲ ಒಳ್ಳೇದ್ ಮಾಡ್ಲಿ ಆಗ್ಲಿ. ಇನ್ನ ಹೆಚ್ಚಿನ ಇದಕ್ಕೆ ಪ್ರೋತ್ಸಾಹ ಕೊಟ್ಟು ದಿನನಿತ್ಯ ಪೂಜೆಗಳು ಮಾಡೋದಕ್ಕೆ ಕೂಡ ಮಾತಾಡೋಣ ಅಂತ ನಾವೆಲ್ಲ ಈಗ ಸೇರ್ಕೊಂಡಿದೀವಿ. ಇದ್ರ ಬಗ್ಗೆ ಯಾರನ್ನ ದಯವಿಟ್ಟು ತಾವು ಬಂದಿರತಕ್ಕಂತ ಆ, ಗಣ್ಯರು ಏನ ಮಾತಾಡಂಗಿದ್ರೆ ಮಾತಾಡಿ. ಲಾಸ್ಟ್ ಅಲ್ಲಿ ಸತ್ಯಣ್ಣ ಅವ್ರಿಗೆ ಮಾತಾಡಕ್ ಹೇಳ್ತೀನಿ ನಾನು. ಮಾತಾಡ್ತೀರಣ್ಣ? ಅಭಯ ಆಂಜನೇಯ ಸ್ವಾಮಿ ಬಗ್ಗೆ ಮತ್ತೆ ನಮ್ಮ ಘಟಕದ ಬಗ್ಗೆ ಎರಡು ಮಾತಾಡ್ಬೇಕು.
ಎಲ್ರಿಗೂ ನಮಸ್ಕಾರ. ಏನಿವತ್ತು ನಮ್ಮ ಮಾರುಕಟ್ಟೆ ವತಿಯ ಅಧ್ಯಕ್ಷರಾದಂಥ ಎನ್ ಆರ್ ಎಸ್ ಸತ್ಯಣ್ಣ ಅವರು ನಮ್ಮ K S R T C ಡಿಪಾರ್ಟ್ಮೆಂಟ್ಗೆ ಈ ಒಂದು ಹೊರಡ್ತಕ್ಕಂಥ ಒಂದು ಪ್ರಯಾಣಕ್ಕೆ ಒಳ್ಳೇದಾಗಬೇಕು ಅಂತ ಹೇಳ್ಬಿಟ್ಟು ಒಂದು ಅಭಯ ಆಂಜನೇಯ ಸ್ವಾಮಿ ವಿಗ್ರಹ ಮೂರ್ತಿಯನ್ನು ಕೊಟ್ಟು ಆ, ಪ್ರತಿನಿತ್ಯ ಪೂಜೆ ಮಾಡಿಕೊಂಡು ಹೊರಡ್ತಕ್ಕಂಥ ನಿಮ್ಮ ಪ್ರಯಾಣ ಸುಗಮವಾಗಿರಬೇಕು ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಬೇಡ್ಕೊಳ್ತಾ ನಿಮ್ಗೆ ಕೊಟ್ಟಿರ್ತಕ್ಕಂಥ ಒಂದು ಆಶೀರ್ವಾದ ಆ, ಒಳ್ಳೇದಾಗಿರ್ಬೇಕು ಅಂತ ಹೇಳ್ಬಿಟ್ಟು ನಾನು.
ಧನ್ಯವಾದಗಳು.
ಮಾಡ್ಲಿ ಅಂತ ನಮ್ಮ ಚಂದ್ರಣ್ಣವ್ರು ಹೇಳ್ತಾರೆ. ಅವ್ರಿಗೆ ನಮ್ಮೆಲ್ಲರ ಬಗ್ಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಸೇರಿರತಕ್ಕಂಥದ್ದು ಇಲ್ಲಿ ನಮ್ಮ K S R C depot ಮುಂದ್ಗಡೆ ಪ್ರತಿಷ್ಠಾಪನೆ ಆಗಿರುವಂಥ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ. ಇಲ್ಲಿ ಎಲ್ಲ ಚಾಲಕರಿಗೂ ಒತ್ತಡದಲ್ಲಿ ಎಲ್ಲ ಚಾಲಕರು ಡ್ರೈವಿಂಗ್ ಮಾಡುವಾಗ ತುಂಬ ಸೇಫ್ಟಿ ಬೇಕು, ದೈವಾನುಗ್ರಹನೂ ಬೇಕು. ಅದರಲ್ಲಿ ನಮ್ಮ ಆಂಜನೇಯ ಸ್ವಾಮಿ ಅಂದರೆ ನಮ್ಮೆಲ್ರಿಗೂ ಒಂದು ಇದು. ನಾವು ಚಾಲಕರ ವೃತ್ತಿಯಿಂದನೇ ಬಂದಿರೋದು. ಅದರದಲ್ಲಿ ಒತ್ತಡ ಹೆಂಗಿರತ್ತೆ ಅನ್ನೋದು, ರಾತ್ರಿ ನಿದ್ದೆ ಬಂದ್ರೂ ನಾವು ಎಚ್ಚರವಾಗಿ ಓಡಿಸ್ಕೋಬೇಕು, ಬರಬೇಕು, ಮತ್ತೆ ಟ್ರಿಪ್ ಇದ್ರು ಹೋಗ್ಬೇಕು. ಇಂಥ ಒಂದು ಇದರಲ್ಲಿ ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತ ಒಳ್ಳೆ ಮನಸ್ಸಿನಿಂದ ಒಳ್ಳೆ ಇದರಿಂದ ಇಲ್ಲಿ ದೇವಸ್ಥಾನ ಮಾಡಿದ್ದೀರಾ. ಅದಕ್ಕೆ ಪೂರಕವಾಗಿ ನಮ್ಮ ನಮ್ಮ ಸ್ನೇಹಿತರಾದಂಥ ಎನ್ ಆರ್ ಸತ್ಯಣ್ಣನವರು, ರೋಟರಿ ಅಧ್ಯಕ್ಷರು, ಅವರು ಈ ವಿಗ್ರಹನ ದಾನಿ ಮಾಡಿರೋದು ಅವ್ರಿಗೂ ತುಂಬ ಒಳ್ಳೇದಾಗತ್ತೆ, ನಿಮಗೂ ತುಂಬ ಒಳ್ಳೇದಾಗತ್ತೆ. ಇದನ್ನ ಹಿಂಗೆ ಮುಂದುವರಿಸ್ಕೊಂಡು ಹೋಗ್ಬೇಕು. ಈ ಪೂಜೆ ಪುನಸ್ಕಾರಗಳನ್ನ ನೀವು ಯಾವತ್ತೂ ಬಿಡಬಾರ್ದು. ಎಲ್ಲ ಒಂದು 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 ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿ ನೀವು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಇಂಥದ ಇಂಥ ದಾನವನ್ನು ಮಾಡಿರುವಂಥದ್ದು ಇನ್ನ ಇನ್ ಮುಂದೆ ಇನ್ನ ಹೆಚ್ಚಾಗಿ ದಾನ ಮಾಡಿ ಅವ್ರಿಗೆ ಒಳ್ಳೆ ಇದು ಬರಲಿ ಅಂತ ಹೇಳ್ಬಿಟ್ಟು ಹಾರೈಸ್ತಾ ಈ ಎರಡು ಮಾತುಗಳು ಮುಗಿಸ್ತೀನಿ.
ಮಾಡಿದ್ರೆ ಏನ್ ಫಲ ಬರುತ್ತೆ ಮತ್ತೆ ಚಾಲಕ ನಿರ್ವಾಹಕರಿಗೆ ಆಚೆ ಕಡೆ ಹೋದ್ರೆ ಯಾವ ತರ ಒಳ್ಳೇದಾಗುತ್ತೆ, ಅಭಯ ಆಂಜನೇಯ ಸ್ವಾಮಿ ಯಾವ ತರ ಇರೋದಕ್ಕೆ ಇದು ಒಂದು ಉದಾಹರಣೆ. ನಿನ್ನೆ ನಮ್ಮ ಎಮ್ ಎಲ್ ಎ ಅವ್ರದ್ದು ಓಂ ಶಕ್ತಿ ಬಸ್ ಹೋಗಿತ್ತು, ಅದು ಸಣ್ಣ ಅಪಘಾತನೂ ಆಗಿತ್ತು. ಆ ದೇವರ ಅನುಗ್ರಹದಿಂದ ಯಾರು ತಪ್ಪು ಒಪ್ಪು ಅಂತ ನಾನು ಹೇಳೋಕ್ಕಾದ ಆಗೋದು ಇಲ್ಲ, ಆ ಭಗವಂತನೇ ಸೃಷ್ಟಿ. ಆ ಇದರಲ್ಲಿ ಸುಮಾರು ಒಂದು ಎರಡು ನಾಲ್ಕೈದು ಶಕ್ತಿಗಳು ಏಟುಗಳು ಆಗಿದೆ. ನಮ್ಮ ಡ್ರೈವರು ತುಂಬಾ ಗಂಭೀರವಾದ ಗಾಯಗಳಾಗಿದ್ದು ಹಾಸ್ಪಿಟಲ್ ಚಿಕಿತ್ಸೆ ಪಟ್ಟಿದ್ದಾರೆ. ಆ ಸಿಚುಯೇಷನ್ ನೋಡಿದ್ರೆ ಯಾರು ಇರಬಾರ್ದು, ಆದ್ರೂ ನಮ್ಮ ಅಭಯ ಸ್ವಾಮಿ ಪ್ರಾಣಾಪಾಯ ಯಾರಿಗೂ ಕೊಟ್ಟಿಲ್ಲ, ಎಲ್ಲರೂ ಕಾಪಾಡಿದ್ದಾನೆ. ಬಟ್ ಆಪೋಸಿಟ್ ಗಾಡಿಯಲ್ಲಿ ಇರೋರು ಅದು ಟೊಮಾಟೊ ಲೋಡಿ ಇರ್ಬೇಕಲ್ಲ, ತರಕಾರಿ ಲೋಡಿ, ಅದ್ರಲ್ಲಿ ಇರೋರ್ ಪಾಪ ಅವರು ನಮ್ಮವರೇ, ನಮ್ಮ ತಾಲೂಕವರೇ, ನಮ್ಮ ಇದೆ ಬಾ ಅವ್ರಿಗೆ ಆಗ್ಬಾರ್ದು ಆಗಿದೆ. ನಮ್ಮ ಆಂಜನೇಯ ಸ್ವಾಮಿ ನಮ್ಮ ಒಂದು ಇದ್ರಲ್ಲಿ ನೋಡ್ಕೊಂಡು ನಮ್ಗೆ ಒಳ್ಳೇದಾಗಿದೆ ಅಂತ ನಾವು ಅನ್ಕೊಂಡು ಹೇಳ್ತೀವಿ. ನಮ್ಮ ಶಂಕರಣ್ಣ ಹೇಳಿದಕ್ಕೆ ಉದಾಹರಣೆ ಹೇಳಿದ್ದು ಒಳ್ಳೇದಾಗಿದೆ ಅಂತ ಹೇಳ್ತೀನಿ. ಕಡೆದಾಗಿ ನಮ್ಮ ಎನ್ ಆರ್ ಎಸ್ ಸತ್ಯಣ್ಣವರು ನಮ್ಮ ಎಂಪ್ಲಾಯೀಸ್ ಬಗ್ಗೆ ಮತ್ತೆ ಇಲ್ಲಿ ಪೂಜೆ ಇದು ಮಾಡಿರ್ತಕ್ಕಂಥ ಬಗ್ಗೆ ನಾಲ್ಕು ಮಾತಾಡಿ ಇನ್ನ ಮುಂದೆ ಏನೇನು ಆಗ್ಬೇಕು ಅಂತ ಅವರೇ ಹೇಳಿ ಅಂತ. ದೇವರ ಒಂದು ಪೂಜೆ ಪುನಃ ನಾವು ಮಾಡ್ಕೊಂಡು ಬಂದ್ರೆ, ಯಾವ್ದೋ ಹೋಮ ಮಾಡ್ಕೊಂಡ್ ಬಂದ್ರೆ ನಮ್ಗೆ ಯಾವ ತರ ಒಳ್ಳೇದಾಗುತ್ತೆ, ಅದಕ್ಕೆ ಎಲ್ಲರೂ ಪಾಲ್ಗೊಂಡು ಆ ದೇವರ ಕೃಪೆಗೆ ಪಾತ್ರ ಆಗಿ ಅಂತ ಹೇಳಿದ್ದಾರೆ. ಮತ್ತೆ ಈ ಕಾರ್ಡ್ ಬಂದಿರೋದಕ್ಕೆ ಎಷ್ಟು ಒಳ್ಳೇದು, ಎಷ್ಟು ಇದಾಗುತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಫಸ್ಟ್ ಮೊದಲನೇದಾಗಿ ಈ ಸರ್ಕಾರಕ್ಕೆ ನಾವು ಧನ್ಯವಾದಗಳನ್ನ ಹೇಳ್ತಾ ಇದೀವಿ. ನಮ್ಮೆಲ್ಲ ಎಂಪ್ಲಾಯೀಸ್ ಸೇರಿ ಈ ಘನ ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳ್ತಾ ಇದೀವಿ. ಈ ತರ ಎಂಪ್ಲಾಯೀಸ್ ಒಳ್ಳೇದು ಮಾಡಿದ್ದಾರೆ. ಮತ್ತೆ ಈ ಪೂಜೆ ಪುನಸ್ಕಾರಗಳು ಈ ತರ ನಡ್ಕೊಂಡ್ ಬಂದಿದ್ದಕ್ಕೆ ತಮ್ಮೆಲ್ಲರೂ ಕಾರಣ ಅಂತ ಹೇಳಿ ನಾನು ಬಯಸ್ತೀನಿ. ತಾವೆಲ್ಲ ತಮ್ಮ ಇಷ್ಟೇ ಕಷ್ಟ ಇದ್ರು, ಬಟ್ ಟ್ರಾಫಿಕ್ ಜಾಮ್ ಆಗಿದ್ರು, ಅಡ್ಡ ದುಡ್ಡು ನುಗ್ಗಿ ನಮ್ ಶಂಕರಣ್ಣ ಆದ್ರೆ ಎಲ್ಲಿ ಬಂದ್ರು ಎಲ್ಲೋ ಅವ್ರಿಗೆ ಗೊತ್ತಿಲ್ಲ, ಆ ತರ ಬಂದಿದ್ದೀರಾ. ನಮ್ಮ ಮೇಲೆ ಇಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಟು ಇಲ್ಲಿ ಗಂಟ.
ಒಂದು ಸಪೋರ್ಟ್ ನಿಮ್ಗೆ ಏನ್ ಬೇಕು ಇದ್ದೇ ಇರುತ್ತೆ. ಮಂಡಿ ಕಡೆಯವರಿಗೆ ನಿಮ್ದು ಸಪೋರ್ಟ್ ನಮ್ಗೆ ಬೇಕು ಅಂತ ನಾವು ಆಂಜನೇಯ ಸ್ವಾಮಿ ಮುಂದ್ಗಡೆ ಕೇಳ್ಕೊತಾ, ಇಷ್ಟೊತ್ತು ಬಂದು ನಿಮ್ಮ ಸಮಯವನ್ನು ನಮ್ಮ ದೇವರ ಕೃಪೆಗೆ ಪಾತ್ರ ಆಗಿ ಒಂದು ಪ್ರಸಾದ ವಿನಿಯೋಗ ಇದು ಮಾಡ್ಕೊಂಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನಮ್ಮ ಘಟಕ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ.
ಮುಂದೆನೆ ಇರ್ಬೇಕು.
ಜೈ ಹಿಂದ್, ಜೈ ಕರ್ನಾಟಕ, ಜೈ K S R C.
ಜೈ ಶ್ರೀರಾಮ್, ಜೈ ಜೈ.
ಜೈ ಹನುಮಾನ್ ಮಹಾರಾಜ್ ಕೆ ಜೈ, ಹನುಮಾನ್ ಮಹಾರಾಜ್ ಕೆ.